ವೀಕ್ಷಕರು, ನಮ್ಮ ಜೊತೆಗೆ ಬೆಂಗಳೂರು ಗ್ರಾಮಾಂತರದ ಸಂಸ ಲೋಕಸಭಾ ಸಂಸದರಾಗಿರ್ತಕ್ಕಂಥ Dr.C.N Manjunath sir ಅವರಿದ್ದಾರೆ. ಇತ್ತೀಚೆಗೆ ಹಾರ್ಟ್ ಅಟ್ಯಾಕ್ ಜಾಸ್ತಿ ಆಗ್ತಾ ಇದೆ, ಇದ್ರ ಬಗ್ಗೆ ಮಾತನಾಡ್ಲಿಕ್ಕೆ ಅವ್ರು ನಮ್ ಜೊತೆಗಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸರ್, ಈಗ ಇತ್ತೀಚೆಗೆ ಯುವಕರಲ್ಲಿ, ಯುವಜನರಲ್ಲಿ ಹೆಚ್ಚು ಹೃದಯಾಘಾತ ಸಂಭವಿಸ್ತಾ ಇದೆ ಸರ್, ಯಾಕಂತ ಇದು?
ಅಂದ್ರೆ ಕಳೆದ ಇಪ್ಪತ್ತು ವರ್ಷದಿಂದ ನಮ್ಮ ಭಾರತ ದೇಶದಲ್ಲಿ ಆ, ಯುವಕರಲ್ಲಿ ಮತ್ತು ಮಧ್ಯವಯಸ್ಕರಲ್ಲಿ ಹೃದಯಾಘಾತ ಜಾಸ್ತಿ ಆಗ್ತಾ ಇದೆ. ಅಂದ್ರೆ ಕೇವಲ ಎರಡ್ ಮೂರು ವರ್ಷದಿಂದ ಅಲ್ಲ, ಇಪ್ಪತ್ತು ವರ್ಷದಿಂದನೇ ಜಾಸ್ತಿ ಆಗ್ತಾ ಇದೆ. ಭಾರತ ದೇಶದಲ್ಲಿ ಇವತ್ತು ಹೃದಯಾಘಾತ ಮತ್ತು brain stroke number one killer ಆಗಿದೆ. ಕಳೆದ ಇಪ್ಪತ್ತು ವರ್ಷದಲ್ಲಿ ಆ, ಈ ಟ್ರೆಂಡ್ ಈ ರೀತಿ ಬರ್ತಾ ಇದೆ. ಮೂವತ್ ಶೇಕಡ ಮೂವತ್ತರಷ್ಟು ಹೃದಯಾಘಾತ ನಲವತ್ತು ವರ್ಷಕ್ಕಿಂತ ಚಿಕ್ಕವರಲ್ಲಿ ಆಗ್ತಾ ಇದೆ. ಇದಕ್ಕೆ ಹಲವಾರು ಕಾರಣಗಳಿದೆ. ಧೂಮಪಾನ, ಮದ್ಯಪಾನ ಮತ್ತು ಸಕ್ಕರೆ ಕಾಯಿಲೆ ಜಾಸ್ತಿ ಆಗಿರತಕ್ಕಂಥದ್ದು. ಇವತ್ತು ಫಾಸ್ಟ್ ಫುಡ್ಗೆ ಮಾರು ಹೋಗ್ತಾ ಇದ್ದಾರೆ. ಆಹಾರ ಪದ್ಧತಿ ಬದಲಾವಣೆ ಆಗಿದೆ, ಆಹಾರ ಪದಾರ್ಥ ಜಾಸ್ತಿ ಆಗಿದೆ, ವಾಯು ಮಾಲಿನ್ಯ ಕೂಡ ಒಂದು ಪ್ರಮುಖ ಕಾರಣ, ಒತ್ತಡ ಅನ್ನೋದು ಜಾಸ್ತಿ ಆಗಿದೆ. ಇತ್ತೀಚೆಗೆ ಏನಾಗಿದೆ, ನಮ್ಮ ಯುವಕರು ಮತ್ತು ಮಧ್ಯವಯಸ್ಕರು ಯಂತ್ರಗಳ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ಯಾವುದೇ ಒಂದು ಸಂತೃಪ್ತಿ ಇಲ್ಲ, ಯಾವುದೇ ಒಂದು ರೆಸ್ಟ್ ಇಲ್ಲ, ನಿದ್ರೆ ಕೂಡ ಸರಿ ಮಾಡ್ದಲ್ಲ ಕೆಲವರೆಲ್ಲ. ನಂತರ ಕೆಲವರಿಗೆ ಅನುವಂಶೀಯತೆ. ನಮ್ಮ ಅಧ್ಯಯನದಲ್ಲಿ ಶೇಕಡ ಹದಿನೇಳರಷ್ಟು ಆ, ಹೃದಯಾಘಾತ ಆದವರಲ್ಲಿ, ಚಿಕ್ಕವರಲ್ಲಿ, ಆ, ಅವರ ಕುಟುಂಬದಲ್ಲೇ ಹೃದಯಾಘಾತದ ಆ, ಪ್ರಮಾಣ ಜಾಸ್ತಿ ಆಗ್ತಿದೆ. ಇತ್ತೀಚೆಗೆ ನಮ್ಮ ಜೀನ್ಸ್ ಅಂತ ಹೇಳ್ತೀವಿ, ಜೆನೆಟಿಕ್ಸ್ ಜೀನ್ಸ್ ಕೂಡ ವ್ಯತ್ಯಾಸ ಆಗ್ತಾ ಇದೆ. ಭಾರತದ ಭಾರತೀಯರ ಜೀನ್ಸ್ ಅಲ್ಲೂ ಕೂಡ ಅದಲು ಬದಲ ನಾವು ಕಾಣ್ತಾ ಇದ್ದೇವೆ. ಸೊ ಒತ್ತಡ ಅನ್ನೋದು ಒಂದು ಹೊಸ ಧೂಮಪಾನ ಅಂತಾನೆ ಹೇಳ್ಬೇಕು. ಆದ್ರೂ ಕೂಡ ಶೇಕಡ ಹದಿನೈದರಷ್ಟು ಹೃದಯಾಘಾತ ಆಗುವವರಲ್ಲಿ ಯಾವುದೇ ಒಂದು ಒಂದು ನಿಖರವಾದ ಕಾರಣ ಇಲ್ಲ. ಫಿಟ್ ಅಂಡ್ ಫೈನ್, ಎಲ್ಲ ಚೆನ್ನಾಗೇ ಇರ್ತಾರೆ, ಯಾವುದೇ ಅವರಿಗೆ ದುರಭ್ಯಾಸ ಇರೋದಿಲ್ಲ. ಅದಕ್ಕೋಸ್ಕರ ಆ ಹದಿನೈದು ಪರ್ಸೆಂಟು ಏನೂ ಕಾರಣ ಇಲ್ದೇನೆ ಹೃದಯಾಘಾತ ಆಗ್ತಾ ಇದೆಯಲ್ಲ, ಸೊ ಅದಕ್ಕೆ ನಾವು ಹೊಸ ಹೊಸ ಸಂಶೋಧನೆಗಳನ್ನ ಮಾಡಬೇಕಾಗಿದೆ. ಸೊ ಆದ್ರೂ ಕೂಡ ನಾವು ಬಹಳ ಮುಖ್ಯವಾದದ್ದು ಆಹಾರ ಪದ್ಧತಿ, ಆಹಾರ ಪದಾರ್ಥಗಳಲ್ಲಿ ಹೆಚ್ಚು ನಾವು ತರಕಾರಿ ಹಣ್ಣನ್ನ ಸೇ ಸೇವಿಸ್ಬೇಕಾಗತ್ತೆ, ಒತ್ತಡವನ್ನ ಕಡಿಮೆ ಮಾಡ್ಕೋಬೇಕು. ಯುವಕರಲ್ಲಿ ಏನಾಗಿದೆ, ಹದಿನೈದು ವರ್ಷದಲ್ಲಿ ಮಾಡಬೇಕಾದಂತ ಸಾಧನೆಯನ್ನು ಹದಿನೈದು ತಿಂಗಳಲ್ಲೇ ಮಾಡಬೇಕು ಅಂತ. ಸೊ ಅದಕ್ಕೋಸ್ಕರ ಒತ್ತಡಕ್ಕೆ ಜಾಸ್ತಿ ಒಳಗಾಗ್ತಾ ಇದ್ದಾರೆ. ಸೊ ಧೂಮಪಾನ ಕೂಡ ಜಾಸ್ತಿ ಆಗಿದೆ ಮತ್ತು ಸೋಮಾರಿತನ ಕೂಡ ಜಾಸ್ತಿ ಇದೆ, ಫಿಸಿಕಲ್ ಆಕ್ಟಿವಿಟಿನೂ ಕಡಿಮೆ ಇದೆ.
ಶಾಲಾ ಮಕ್ಕಳಲ್ಲಿ ಹೆಚ್ಚಿನ ರೀತಿಯಾಗಿ ಕಂಡು ಬರ್ತಾ ಇದೆ ಸರ್, ಸರ್ಕಾರಕ್ಕೆ ಏನ್ ಸಲಹೆಯನ್ನ ಕೊಡ್ಲಿಕ್ಕೆ ಇಚ್ಛೆ ಪಡ್ತೀರಿ?
ಇಲ್ಲ ಇಲ್ಲ, ಶಾಲಾ ಮಕ್ಕಳಲ್ಲಿ ಆಗ್ತಾ ಇರೋದು ಅದು ಹೃದಯಾಘಾತಕ್ಕೆ ಸಂಬಂಧಪಟ್ಟದಲ್ಲ. ಸಿ, ಕೆಲವು ಹುಟ್ಟಿನಿಂದಲೇ ಬಂದಂತ ಹೃದಯ ಸಂಬಂಧಿ ಕಾಯಿಲೆಗಳಿರುತ್ತೆ. ಪ್ರತಿ ನೂರು ಮಕ್ಕಳಲ್ಲಿ ಒಂದು ಮಗುವಿಗೆ ಹುಟ್ಟಿನಿಂದಲೇ ಒಂದು ಹೃ- ಹೃದಯ ಹೃದಯ ಸಂಬಂಧಿ ಕಾಯಿಲೆ ಬರುತ್ತೆ. ಅದನ್ನ ಕಾಂಜನೈಟಲ್ ಹಾರ್ಟ್ ಡಿಸೀಸ್ ಅಂತ ಹೇಳ್ತೇವೆ. ಇನ್ನ ಕೆಲವ್ರಿಗೆ ಏನಾಗುತ್ತೆ, ಈ ಹೃದಯದ ಕವಾಟಗಳ ಕಾಯಿಲೆ ಇರುತ್ತೆ. ಇನ್ನೊಂದು ಕೆಲವರಿಗೆ ಹೃದಯದ ಮಸಲ್ ಕಾಯಿಲೆ ಇರುತ್ತೆ. ನಾವೆಲ್ಲಾನು ತಗೊಂಡೋಗಿ ಏನ್ ಮಾಡ್ತೀವಿ, ಎಲ್ಲಾ ಹೃದಯಾಘಾತ ಹೃದಯಾಘಾತ ಅಂತ ಹೇಳ್ತೀವಿ. ಹೃದಯಾಘಾತ ಏತರ ಕಾಯಿಲೆಗಳು ಕೆಲವೆಲ್ಲ ಇರುತ್ತೆ. ಈಗ ಆದ್ರೂ ಕೂಡ ಈಗ ನಮ್ಮ ಆರೋಗ್ಯವನ್ನ ಕಾಪಾಡ್ಕೋಬೇಕಾದ್ರೆ ಬ್ಲಡ್ ಪ್ರೆಷರ್ ನಿಯಂತ್ರಣದಲ್ಲಿ ಇರಬೇಕು, ಬ್ಲಡ್ ಶುಗರ್ ನಿಯಂತ್ರಣದಲ್ಲಿ ಇರಬೇಕು, ಕೊಲೆಸ್ಟ್ರಾಲ್ ನಿಯಂತ್ರಣದಲ್ಲಿ ಇರಬೇಕು ಮತ್ತು ಹೆಚ್ಚು ವ್ಯಾಯಾಮ, ಫಿಸಿಕಲ್ ಆಕ್ಟಿವಿಟಿ ಇರಬೇಕು, ಒತ್ತಡ ಕಡಿಮೆ ಆಗಬೇಕು, ಈ ರೀತಿ ಇದ್ ಮಾಡ್ಕೋಬೇಕು. ಸೊ ಅಂದ್ರೆ ಜನರಲ್ಲಿ ಒತ್ತಡ ಒಂಥರ ಸಂತೃಪ್ತಿ ಇಲ್ಲ, ಅದೇ ಒಂದು ಸಮಸ್ಯೆ ಆಗಿದೆ. ಯುವಕರಲ್ಲೂ ಕೂಡ ಹಲವಾರು ಒತ್ತಡ, ವಿದ್ಯಾರ್ಥಿಗಳಿಗೆ ಒತ್ತಡ, ಆ, ಭವಿಷ್ಯದ ಒತ್ತಡ. ಸೊ ಹಂತ ಹಂತವಾಗಿ ಮೇಲ್ ಬರ್ಲಿಕ್ಕೆ ಪ್ರಯತ್ನ ಮಾಡಬೇಕು. ಒಂದೇ ಸರಿ ದಿಢೀರ್ನೆ ಆ, ನಾವು ಸಾಧನೆ ಮಾಡಬೇಕು ಅನ್ನೋ ಮನೋಭಾವ ಹೋಗ್ಬೇಕು.
ಕೋವಿಡ್ ಲಸಿಕೆ ಕಾರಣ ಎನ್ನುವಂತ ಮಾತಿದೆ ಸರ್.
ಕೋವಿಡ್ ಲಸಿಕೆಗೂ ಇದಕ್ಕೂ ಸಂಬಂಧ ಇಲ್ಲ.
ಲೈಫ್ ಸ್ಟೈಲ್ ಏನ್ ಚೇಂಜಸ್ ಮಾಡ್ಬೇಕು ಅನ್ಸುತ್ತೆ ಸರ್?
ಅದೇ ಹೇಳಿದ್ನಲ್ಲ, ವ್ಯಾಯಾಮ ಮಾಡ್ಕೋಬೇಕು, ಸ ನಿದ್ರೆ ಮಾಡಬೇಕು, ಸಂತೃ ಇ- ಇರೋದ್ರಲ್ಲಿ ಖುಷಿ ಪಡಬೇಕು ಮತ್ತು ಆ, ನಂತರ ಹಣ್ಣು ತರಕಾರಿ ಹೆಚ್ಚು ಸೇವನೆ ಮಾಡಬೇಕು. ಅಂದ್ರೆ ಪದೇ ಮೂವತ್ತೈದು ವರ್ಷ ದಾಟಿದ ಗಂಡಸರು, ನಲವತ್ತೈದು ವರ್ಷ ದಾಟಿದ ಹೆಂಗಸರು ವಾರ್ಷಿಕವಾಗಿ ಒಂದು ಚೆಕಪ್ ಮಾಡ್ಕೋಬೇಕು.
ಇದಿಷ್ಟು Dr.C.N Manjunath ಅವರ ಮಾತುಗಳು. ಹೃದಯಾಘಾತಕ್ಕೆ ಸಂಬಂಧಿಸಿದ ಅನೇಕ ಕೇಸಸ್ಗಳು ಕೂಡ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗ್ತಾ ಇದೆ. ಇದನ್ನ ನಿಯಂತ್ರಿಸಿಕೊಳ್ಳುವ ನಿಟ್ಟಿನಲ್ಲಿ ಜನಸಾಮಾನ್ಯರು ಕೂಡ ಸಹಕರಿಸಬೇಕು. ಉತ್ತಮವಾಗಿರ್ತಕ್ಕಂತಹ ಆರೋಗ್ಯವನ್ನ ಕಾಪಾಡಿಕೊಳ್ಳುವ ನಿಟ್ಟಿನಲ್ಲಿ ಜನಸಾಮಾನ್ಯರು ಕೂಡ ದಿನನಿತ್ಯ ತಮ್ಮ ದಿನಚರಿಯನ್ನು ರೂಢಿಸಿಕೊಳ್ಳಬೇಕು ಎನ್ನುವಂತಹ ಮಾತನ್ನ Dr.C.N Manjunath ಅವರು ಹೇಳ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ಮಹೇಶ್ ಜೊತೆ ಚಿದಾನಂದ ದ್ರಾಪುರ್ಮಠ್, vishwavani ಟಿವಿ, ಬೆಂಗಳೂರು.